Hi friends, welcome back my YouTube channel. ಇವತ್ತು ಅಮೃತಧಾರೆ ಸೀರಿಯಲಲ್ಲಿ ಏನಾಗುತ್ತೆ ನೋಡೋಣ. ಜೈದೇವು ಅಪ್ಪನ ಕಿಡ್ನಾಪ್ ಮಾಡ್ಕೊಳ್ತಾನೆ. ಸ್ಕೂಲಿಂದ ಬರುವಾಗಲೇ ಕಿಡ್ನಾಪ್ ಮಾಡಿಕೊಂಡು ರೆಸಾರ್ಟಿಗೆ ಕರ್ಕೊಂಡ್ಬಂದಿರ್ತಾನೆ. ಅಲ್ಲಿ ಅಪ್ಪು ಚಿಕ್ಕಿ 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 ಅಂದ್ಕೊಂಡು ಕೂಗ್ತಾ ಇರ್ತಾನೆ, ನಂಗೆ ಚಿಕ್ಕಿ ಬೇಕು, ನಂಗೆ ಚಿಕ್ಕಿ ಬೇಕು ಅಂತ. ಅದಕ್ಕೆ ಜಯದೇವ್ ಹೇಳ್ತಾನೆ, ಏನು ಚಿಕ್ಕಿ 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 ಅಂತೀಯ, ನಿಂಗೆ ಚಿಕ್ಕಿ ಆಗೋಕ್ಕಿಂತ ಮುಂಚೆ ಅವಳು ನನ್ನ ಹೆಂಡತಿ ಕಣೋ, ಹಾಗಾದ್ರೆ ನಿನ್ನ ಚಿಕ್ಕಿಗೆ ಫೋನ್ ಮಾಡ್ತೀನಿ, ಫೋನ್ ನಂಬರ್ ಹಾಕ್ಕೊಡು ಅಂತ ಹೇಳ್ತಾನೆ. ನಾ ಮಾಡಲ್ಲ ಹಾಗಾದರೆ ಅಂತ ಅಪ್ಪು ಜೋರಲ್ಲೇ ಹೇಳ್ತಾನೆ. ಅಪ್ಪು ಒಂಥರ ಟಾಮ್ ಬಾಯ್ ಅಲ್ವಾ, ಸೊ ಏನಕ್ಕೂ ಹೆದರಲ್ಲ ಅವನು. ಅದಕ್ಕೆ ಆಯಿತು ಬಿಡು, ಅವರು ಬರೋದು ಬೇಡ, ನೀನು ಕರ್ಕೊಂಡು ಹೋಗೋದು ಬೇಡ ಅಂತ ಹೇಳ್ತಾನೆ. ಅದಕ್ಕೆ ಕೊಡಿ, ನಾನು ಡಯಲ್ ಮಾಡಿಕೊಡ್ತೀನಿ ಅಂತ ಹೇಳ್ತಾನೆ. ಡಯಲ್ ಮಾಡಿಕೊಡ್ತಾನೆ. ಡಯಲ್ ಮಾಡಿಕೊಟ್ಟಾಗ ಇನ್ನೊಂದು ಕಡೆ ಅಲ್ಲಿ ಹೆದರಿಕೆ ಆಗ್ತಾ ಇರುತ್ತೆ. ಯಾಕಂದರೆ ಅಲ್ಲಿ ಮಿಂಚು ಭೂಮಿಗೆ ಯಾರು ಕಿಡ್ನಾಪ್ ಮಾಡಿರ್ಬೋದು, KD ಅಂಕಲ್ದು ಒಂದು ಡಯಾಗ್ರಾಮ್ ಬಿಡಿಸಿ ತೋರಿಸ್ತಾ ಇರ್ತಾಳೆ. ಅದರಿಂದ ತುಂಬ ಹೆದರಿಕೆ ಹಾಕ್ಕೊಂಡು ಭೂಮಿ ನನ್ನ ಮಗನಿಗೆ ಏನಾದರೂ ತೊಂದರೆ ಮಾಡ್ತಾರೆ ಅಂತ. ಮಲ್ಲಿ ಅದಕ್ಕೆ ಏನೂ ಆಗಲ್ಲ, ನಾನೇ ಅವ್ರಿಗೆ ಒಂದು ಸಲ ಫೋನ್ ಮಾಡಿ ವಿಚಾರಿಸ್ತೀನಿ ತಡೀರಿ, ನೀವು ಹಾಗೇನೂ ಆಗಲ್ಲ, ಹೆದರ್ಕೋಬೇಡಿ ಅಕ್ಕ, ಏನೂ ಆಗಲ್ಲ, ನೀವು ಧೈರ್ಯವಾಗಿರಿ, ಅವಳು ಜಸ್ಟ್ ಚಿತ್ರ ಬಿಡಿಸಿದ್ದಾಳೆ, ಅವರೇ ಕರ್ಕೊಂಡೋಗಿದ್ದಾರಂತ ಯಾವ ಗ್ಯಾರಂಟಿ ಅಂತ ಹೇಳಿ ಧೈರ್ಯ ಕೊಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಫೋನು ಬರುತ್ತೆ ಮಲ್ಲಿಗೆ. ಮಲ್ಲಿ ಫೋನ್ ಬಂದಾಗ ಅಕ್ಕ ಅಕ್ಕವರೇ ಅವರೇ ಫೋನ್ ಮಾಡಿದ್ದಾರೆ ಅಂತ ಹೇಳಿದಾಗ ಭೂಮಿಗೆ ಇನ್ನೂ ಹೆದರಿಕೆ ಆಗುತ್ತೆ. ಹಲೋ ಅಂತ ಹೇಳಿದ ತಕ್ಷಣ ಅಪ್ಪುಗೆ ಮಾತಾಡೋಕ್ಕೆ ಅವಕಾಶನೇ ಕೊಡಲ್ಲ ಜಯದೇವು. ಫೋನ್ ಕಿತ್ಕೊಳ್ತಾನೆ. ಫೋನ್ ಕಿತ್ಕೊಂಡು ಅವನೇ ಮಾತಾಡ್ತಾನೆ, ಏನು ಮಲ್ಲಿ ಅವರೇ ಆರಾಮಾಗಿದ್ದೀರಾ, ಈಗ ಒಳ್ಳೆ ಹೈಟೆಕ್ ಮಲ್ಲಿ ಅವರು ನೀವು, ನಿಮ್ಮನ್ನು ನಾನು ಹಾಗೆ ಕರಿತೀನಿ ಅಂತ ಹೇಳಿ ವ್ಯಂಗ್ಯವಾಗಿ ಮಾತಾಡ್ತಾನೆ. ಇಲ್ಲಿ ನೋಡಿ, ನಿಮ್ಮ ಭೂಮಿ ಮಗ ನಮ್ಮ ವಂಶದ ಕುಡಿ ನನ್ನ ಹತ್ರ ಇದೆ, ನಿಮ್ಮ ಅಕ್ಕ ಬಂದು ಅಂದರೆ ಭೂಮಿ ಬಂದು ಸೈನ್ ಹಾಕಬೇಕು. ಇಲ್ಲಿ ಏನಾಗುತ್ತೆ ಅಂದರೆ ಅಜ್ಜಿಯಿಂದ ಆಸ್ತಿ ಬರ್ಸ್ಕೊಂಡಿದ್ದಾನಲ್ವ, ಸೊ ಆಸ್ತಿನೆಲ್ಲ ಅವಳು ಬಂದು ಸೊಸೆಗೆ ಮಾಡಿರ್ತಾಳೆ. ಭೂಮಿ ಮತ್ತು ಮಗಂದು ಸೈನ್, ಯಾಕಂದರೆ ಗೌತಮ್ ಹೆಸರಲ್ಲಿ ಬರೆದ್ರೆ ಗೌತಮ್ ಆಲ್ರೆಡಿ ಬರ್ಕೊಡ್ತಾನೆ, ಅವನು ಪಾಪ ಪುಣ್ಯ ಜಾಸ್ತಿ ಅಂತ ಹೇಳಿ ಭೂಮಿ ಹೆಸರಿಗೆ ಮಾಡಿರ್ತಾನೆ. ಇವನ ಹೆಸ್ರು ಹಾಕ್ಕೊಂಡು ಇವನು ಆಸ್ತಿ ಸೈನ್ ಹಾಕ್ಸ್ಕೊಂಡ್ರು ಏನೂ ಲಾಭ ಇರಲ್ಲ ಅಂತ ಲಾಯರ್ ಹೇಳಿರ್ತಾರೆ. ಅದಕ್ಕೋಸ್ಕರ ಭೂಮಿ ಹತ್ರ ಸೈನ್ ತಗೊಳ್ಳಿಕ್ಕೆ ಇಲ್ಲಿ ಅಪ್ಪನ್ನ ಕಿಡ್ನಾಪ್ ಮಾಡ್ಕೊಂಡು ಕರ್ಕೊಂಬಂದಿರ್ತಾನೆ. ಅದಕ್ಕೆ ಹೇಳ್ತಾನೆ ಈಗ ಮಲ್ಲಿಗೆ ಹೇಳ್ತಾನೆ, ಭೂಮಿ ಬಂದು ಸೈನ್ ಹಾಕಬೇಕು, ಅತ್ತಿಗೆ ಭೂಮಿ ಅತ್ತಿಗೆ ಅವರು ಬಂದು ಸೈನ್ ಹಾಕಬೇಕು, ಆವಾಗ ಮಾತ್ರ ಅಪ್ಪುವರನ್ನ ನಾನು ಬಿಡ್ತೀನಿ, ಅಂದರೆ ಅವ್ರ ಮಗನ ಬಿಡ್ತೀನಿ ಅಂತ. ಇದಕ್ಕೆ ಮಾತಾಡ್ತಾ ಮಾತಾಡ್ತಾನೆ ಭೂಮಿ ಮಲ್ಲಿ ಹತ್ರ ಫೋನ್ ಕಿತ್ಕೊಳ್ತಾನೆ. ಏನೋ ಬೇಕು ನಿನಗೆ, ಎಲ್ಲದನ್ನು ಬಿಟ್ಟು ಬಂದಿದ್ದೀನಿ, ಇನ್ನೇನು ಬೇಕು ನಿನಗೆ, ಎಲ್ಲದನ್ನು ಕಳ್ಕೊಂಡು ನಾನು ಬಂದಿದ್ದೀನಿ, ನನ್ನ ಮಗನ ಕದ್ಕೊಂಡು, ನನ್ನ ಗಂಡ, ನನ್ನ ಫ್ಯಾಮಿಲಿ, ನನ್ನ ಆಸ್ತಿ ಎಲ್ಲದನ್ನು ನಿನಗೆ ಬಿಟ್ಟು ಬಂದಿದ್ದೀನಿ, ಇನ್ನೇನು ಬೇಕು, ನನ್ನ ಮಗನ ಯಾಕೆ ಕರ್ಕೊಂಡು ಹೋಗಿದ್ದೀಯ ಅಂತ ಕೇಳಿದಾಗ, ಇಲ್ಲಿ ನೋಡಿ ನಾನು ಆಸ್ತಿನ ತಗೋಬೇಕು, ನನಗೆ ನೆಮ್ಮದಿ ಇರಬೇಕು, ಹಾಗಾಗಿ ನಿಮಗೆ ಫೋನ್ ಮಾಡ್ತಾಯಿದ್ದೀನಿ, ಬಂದು ಸೈಲೆಂಟಾಗಿ ಸೈನ್ ಹಾಕಿ ನಿನ್ನ ಮಗನ ನೀವು ಕರ್ಕೊಂಡು ಹೋಗ್ಬೋದು, ಸಾರಿ ಕರ್ಕೊಂಡು ಹೋಗೋದಲ್ಲ ಬಿಡಿಸ್ಕೊಂಡು ಹೋಗ್ಬೋದು ಅಂತ ಹೇಳಿ ಹೇಳ್ತಾಳೆ. ಇದಕ್ಕೆ ಅಳ್ತಾನೆ ಇರ್ತಾನೆ ಭೂಮಿ. ಇದನ್ನೆಲ್ಲ ಆ್ಯಟಿಟ್ಯೂಡು ನೋಡ್ತಾ ಇರ್ತಾನೆ ಅಪ್ಪು. ಸೊ ಬರ್ತಾರೆ ಮಲ್ಲಿ ಮತ್ತು ಬರ್ತಾರೆ ಇಬ್ಬರು, ಮಲ್ಲಿ ಮತ್ತು ಭೂಮಿ ಇಬ್ಬರು ರೆಸಾರ್ಟಿಗೆ ಬರ್ತಾರೆ. ಸೊ ಇಲ್ಲಿ ನಾನು ಜಯದೇವ್ ಅಂದ್ಕೊಂಡಿರ್ತಾನೆ ತುಂಬ ಸೈಲೆಂಟಾಗಿ ಭೂಮಿ ಬಂದು ಸೈನ್ ಹಾಕಿ ಕರ್ಕೊಂಡು ಹೋಗ್ತಾರೆ ಅಂತ. ಇಲ್ಲಿ ಭೂಮಿ ಫುಲ್ಲು ವೈಲೆಂಟ್ ಆಗಿದ್ದಾಳೆ. ಯಾಕಂದರೆ ಮಗನ ವಿಷಯಕ್ಕೆ ಬಂದರೆ ಅವಳು ಯಾವುದನ್ನು ತಡ್ಕೊಳ್ಳಲ್ಲ. ನೀನು ಇಷ್ಟು ದಿನ ಸೈಲೆಂಟ್ ಆಗಿರೋದು ನೋಡಿರ್ಬೋದು, ಇನ್ನು ಮೇಲೆ ನನ್ನ ವಿಷಯಕ್ಕೆ, ನನ್ನ ಮಗನ ವಿಷಯಕ್ಕೆ ಬಂದರೆ ಇನ್ನೊಂದು ಮುಖವನ್ನು ನೋಡ್ತೀಯ ನೀನು, ನನ್ನ ಅವತಾರಗಳನ್ನ ನೋಡ್ತೀಯ ನೀನು. ನಿನ್ನ ಪಾಡಿಗೆ ನೀರು, ನನ್ನ ಪಾಡಿಗೆ ನಾನು ಇರ್ತೀನಿ, ನನ್ನ ಫ್ಯಾಮಿಲಿ ವಿಷಯಕ್ಕೆ ಯಾವತ್ತೂ ಬರ್ಕೂಡ್ದಂತ ಎಚ್ಚರಿಕೆನೂ ಕೊಡ್ತಾನೆ. ಅವಳ ಎಚ್ಚರಿಕೆ, ಅವಳು ಕಣ್ಣು, ಹಾವಭಾವ ಎಲ್ಲ ನೋಡಿ ಜಯದೇವಿಗೂ ಭಯ ಆಗುತ್ತೆ. ಜೊತೆಗೆ ಮಲ್ಲಿ ಸಹ ಬಂದಿರ್ತಾಳೆ. ಯಾವುದೇ ಕಾರಣಕ್ಕೂ ನಾನು ನಿನಗೆ ಸೈನ್ ಹಾಕಲ್ಲ, ಹಾಗೆ ನನ್ನ ಆಸ್ತಿನ ನಿಂಗೆ ಬಿಟ್ಕೊಡಲ್ಲ ಅಂತಲೇ ಹೇಳ್ತಾನೆ. ಇದಿಷ್ಟು ಇವತ್ತಿನ ಸಂಚಿಕೆಯಾಗಿರುತ್ತೆ. Thank you.